ಸ್ವಾಮಿ, ಅಲ್ಲಿ ಹೋಮ್ವರ್ಕ್ ಬರ್ತಾ ಇದ್ದೀನಿ ಅಂತ ಓದ್ತಾನೆ ಚಿಂಟಿ ಸರ್.
ಪಾಪಾ, ನೀನು ಸ್ಕೂಲ್ಗೆ ಹೋಗು.
ಕೊಯಿ.
ಬೇಡ, ಸ್ಕೂಲ್ಗೆ ಹೋಗು.
ಕೊಯಿ.
ಕುರಿ ಮೇಯ್ಸಕ್ಕೆ ಹೋಯ್ತೀಯಾ? ಬೇಡಮ್ಮ, ಸ್ಕೂಲ್ಗೆ ಹೋಗು ಅಣ್ಣ ಜೊತೆ. ಹಾಂ, ತಾತ ಜೊತೆ ಹೋಯ್ತೀಯಾ?
ಟಾಟಾ.
ನೀನು ಬೇಡ, ಸ್ಕೂಲ್ಗೆ ಹೋಗು. ಏಯ್, ಹೋಗೋ ಸ್ಕೂಲ್ಕ. ನೀನು ಸ್ಕೂಲ್ಗೆ ಹೋಗ್ಬೇಕು. ಸರಿ ಆಯ್ತು, ಹೋಗ್ಬೇಡ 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 ಹೋಗ್ಬೇಡ. ಹೋಗಲ್ಲ ಸ್ಕೂಲ್ಗೆ ಹೋಗಲ್ಲ? ಹಾಂ, ಸ್ಕೂಲ್ಗೆ ಹೋಗಲ್ಲ? ಈ ತಲೆ ಎತ್ತಿ ಮಾತಾಡು, ಹೇಳ್ಬಿಡು ಲಾಸ್ಟು. ಸ್ಕೂಲ್ಗೆ ಹೋಯ್ತೀಯಾ, ಕುರಿ ಮೇಯ್ಸಕ್ಕೆ ಹೋಯ್ತೀಯಾ? ಕುರಿ ಮೇಯ್ಸಕ್ಕ? ಸರಿ, ಕುರಿ ಮೇಯ್ಸಕ್ಕೆ ಹೋಗಿವಿ ನೀನು. ಕುರಿ ತಗೊಡ್ತೀನಿ ನಿಂಕ. ಏನು ಮೇಯಿಸ್ತೀಯ ಮಗನೇ?
ಉಚ್ಚು.
ಹಾಂ, ಅಚ್ಚು, ಆಮೇಲೆ ಕುರಿ ಎರಡು ಮೇಯಿಸ್ತೀಯಾ?
ಉಚ್ಚು. ಕುರಿ.
ಬೇಡ, ಸ್ಕೂಲ್ಗೆ ಹೋಗಪ್ಪ ನೀನು. ಬ್ಯಾಗ್ ತಗೊಡ್ತೀನಿ ನಿಂಗೆ, ಬ್ಯಾಗು ಬುಕ್ಕೆಲ್ಲ ತಗೊಡ್ತೀನಿ. ಅಣ್ಣ ಜೊತೆ ಸ್ಕೂಲ್ಗೆ ಹೋಗು. ಹೋಗಲ್ಲ? ಸರಿ ಆಯಿತು, ಕುರಿ ಮೇಯ್ಚಕ್ಕ ಕುರಿ ಮೇಯ್ಚಕ್ಕ ಕುರಿ ಮೇಯ್ಚಕ್ಕ. ಸ್ಕೂಲ್ಕ ಬೇಡ ನೀನು, ಅಣ್ಣ ಜೊತೆ ಸ್ಕೂಲ್ಗೆ ಹೋಗು. ಮನೇಲಿ ತೀಟೆನೂ ಮಾಡ್ತೀನಿ ನೀನು. ಬೇಡ, ಸ್ಕೂಲ್ಗೆ ಹೋಗ್ಬಿಡು ನೀನು. ಯಾಕ? ಇನ್ನೇನು ಮಾಡ್ತೀಯಾ? ಸರಿ ಆಯ್ತು, ಇನ್ನೇನು? ಸರಿ ಬೇಡ, ಸ್ಕೂಲ್ ಬೇಡ ಬೇಡ. ಏ ಇವನ್ಕ ಕುರಿ ಕುರಿ ತಗೊಳೋಣ ಎರಡು. ಎಷ್ಟು ಬೇಕು ಮಗನೇ ಕುರಿ ನಿಂಕ? ಎಷ್ಟು ಕುರಿ ಬೇಕು ನಿನ್ಕ? ಕುರಿ ಮೇಯ್ಸಕ್ಕೆ ಹೋಗಿವಿ ನೀನು. ಎಷ್ಟು ಬೇಕು ನಿನ್ ಕುರಿ? ಎಷ್ಟು ಹಸು ಬೇಕು, ಎಷ್ಟು ಕುರಿ ಬೇಕು?
ಉಚ್ಚು.
ಎಷ್ಟು ಬೇಕು, ಎಷ್ಟು ಬೇಕು ತೋರಿಸು, ಎಷ್ಟು ಬೇಕು ಕುರಿ ನಿಂಕ? ಒಂದಾ, ಎರಡಾ? ಇಂದ ಕುರಿ ಎಷ್ಟು ಬೇಕು? ಲಾಸ್ಟ್ ಹೇಳ್ಬಿಡು, ಲಾಸ್ಟ್ ಫೈನಲ್ಲು. ಇವಾಗೇನು ಕುರಿ ಮೇಯ್ಸಕ್ಕೆ ಹೋಯ್ತೀಯಾ? ಒಂಬತ್ತು ಗಂಟೆ ಆಯಿತು, ಹೋಗಿ ಹೋಗಲ್ಲ ಸ್ಕೂಲ್ಕಾ ನೀನು? ನೀನು ಸ್ಕೂಲ್ಗೆ ಹೋಗ್ಬೇಕಿಲ್ಲ ಅಂದ್ರೆ ನೀನು ಇವತ್ತು ಹೊಡಿತೀನಿ. ಹೋಗಲ್ಲ? ಸರಿ, ಬೇಡ ಬೇಡ ಬೇಡ. ಎಷ್ಟು ಕುರಿ ಬೇಕು? ಹಾಂ, ಇಷ್ಟು ಕುರಿ ಬೇಕಾ?
ಕೆಲಸ ಮಾಡೋ.
ಇಷ್ಟು? ಹ್ಞೂ ಸರಿ ಮಗನೇ.